ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಮುಖಕ್ಕೆ ಮಹಾಮಂಗಳಾರತಿ ಮಾಡಿ ಈ ಕಡೆ ತಾಂಡವ್ ಶ್ರೇಷ್ಠಗೆ ಮನೆಯಿಂದ ಗೇಟ್ ಪಾಸ್ ಕೊಡ್ತಾರೆ. ಇಲ್ಲಿ ಭಾಗ್ಯ ಹೆಣ್ಣೋಲಿಯಾಗಿ ಭಾಗ್ಯ ಅಬ್ಬರಿಸಿ ಬೊಬ್ಬಿರುತ್ತಾ ಇದ್ದರೆ ತಾಂಡವ್ ವಿಲೋಲ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಸಾಥ್ ಕೊಟ್ಟು ದೃಷ್ಟಿ, ವಧು ಎಲ್ಲರೂ ಕೂಡ ಭಾಗ್ಯಗೆ ಜೊತೆ ನಿಂತು ಅಡುಗೆ ಮಾಡಿ ಭಾಗ್ಯನ ಗೆಲ್ಲಿಸಿ ಅಲ್ಲಿಂದ ಹೊರಡ್ತಾರೆ. ಆದರೆ ಇಲ್ಲಿ ಭಾಗ್ಯ ಕತೆ ಇದಾದರೆ ಮನೆಯಲ್ಲಿ ತಾಂಡವ್ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಧರ್ಮ ಅಂಕಲ್ ನೀವು ಯಾಕೆ ಬಂದ್ರಿ ಹಾಗೆ ಹೀಗೆ ಜೋರು ಮಾಡ್ತಾ ಇದ್ರೆ ಭಾಗ್ಯನೇ ಬರೋಕೆ ಹೇಳಿದ್ದು, ನಿಮ್ಮ ಮುದ್ದಿನ ಸೊಸೆ ಸೀಸಾಗೋ ಟೈಮಲ್ಲಿ ಬಂದು ನೋಡಿ ಅಂತ, ಅದಕ್ಕೋಸ್ಕರ ಬಂದಿದ್ವಿ. ಎಲ್ಲಿ ನಿಮ್ಮ ಭಾಗ್ಯ, ಎಲ್ಲಿ ನಿಮ್ಮ ಸೊಸೆ, ಪಾಪ ಎಲ್ಲ ಹೋಗಿರ್ತಾಳೆ, ಎಲ್ಲೂ ಕೂಡ ಭಿಕ್ಷೆ ಎತ್ತು ದುಡ್ಡಂತೂ ಸಿಕ್ಕಿರೋದಿಲ್ಲ, ವಾಪಸ್ ಬರ್ತಾಳೆ, ಮನೆ ಅಂತೂ ಹೋಗ್ತಾ ಇರತ್ತೆ, ನೀವೆಲ್ಲ ಬೀದಿಗೆ ಬೀಳೋದು ಗ್ಯಾರಂಟಿ. ಹೌದು, EMI ಅವರು ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ನಾನೇ ಕಾಲ್ ಮಾಡ್ತೀನಿ ರೀ ಅಂತ ಹೇಳಿ ಕಾಲ್ ಮಾಡ್ತಿದ್ದಾಗ EMI ಅವರು ಆಲ್ರೆಡಿ ಮನೆಗೆ ಬಂದೇ ಬಿಡ್ತಾರೆ. ಅಯ್ಯೋ ನಿಮಗೋಸ್ಕರನೇ ವೆಯ್ಟ್ ಮಾಡ್ತದೆ ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ ಎಲ್ಲಿ ನಿಮ್ಮ ಸೊಸೆ ಅಂತ ಕೇಳ್ತಾರೆ. ಬಂದ್ಬಿಡ್ತಾಳೆ ದುಡ್ಡು ತೊಗೊಂಡು ಅಂದಾಗ ಏನಿಲ್ಲ ಸರ್, ಅವಳ ಕೈಲಿ ಯಾವುದೇ ಕಾರಣಕ್ಕೂ ದುಡ್ಡೆಲ್ಲ ಒಂದ್ಸೋಕೆ ಆಗೋದಿಲ್ಲ, ನೀವು ಸುಮ್ಮನೆ ಮನೇನ ಸೀಸ್ ಮಾಡಿಬಿಡಿ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮಾಕಲ್ ಖಂಡಿತವಾಗ್ಲೂ ನನ್ನ ಸೊಸೆ ಬರ್ತಾಳೆ ಅಂತ EMI EMIಗೆ ದುಡ್ಡು ಕಟ್ಟೆ ಕಟ್ತಾಳೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪೂಜಾ ಅತ್ತೆನ ಕರ್ಕೊಂಡು ಬರ್ತಾರೆ ಕುಸುಮ ಅವ್ರನ್ನ. ಏನಾಯಿತು ಕುಸುಮ ಅಂತ ಅಪ್ಪ ಕೇಳ್ತಿದ್ರೆ ಏನಾಯ್ತಮ್ಮ ಅಂತ ಹೇಳಿದಾಗ ಈ ಕಡೆ ನಿಜವಾಗ್ಲೂ ಕೂಡ ಪೂಜಾ ಏನಾಯಿತು ಅಂತ ಎಲ್ಲವನ್ನ ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ಅಮ್ಮ ಅದಕ್ಕೆ ಹೇಳಿದ್ದು, ಆ ಭಾಗ್ಯ ಜೊತೆ ಇರೋದ್ರಿಂದನೇ ನಿಮ್ಗೆ ಇಷ್ಟೆಲ್ಲ ಆಗ್ತಿರೋದು, ನೀನು ಯಾಕೆ ಆ ಎಮ್ಮೆ ಜೊತೆ ಕೆಲಸ ಮಾಡೋಕೆ ಹೋಗಬೇಕಿತ್ತು, ನಿಮ್ಗೇನು ಕರ್ಮ ಬಂದಿರೋದು, ಬನ್ನಿ ನಾನು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠಾಗೆ ಉರ್ದೋಗುತ್ತೆ. ಈ ಕಡೆ ಕುಸುಮರು ಮಾತಾಡಬೇಡ ನೀನು, ನಮ್ಮ ಸೊಸೆ ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಎಲ್ಗೂ ಕೂಡ ಬರುವುದಿಲ್ಲ, ನಾವು ನಮ್ಮ ಸೊಸೆ ಜೊತೆನೇ ಇರ್ತೀವಿ ಅಂದಾಗ ಇರಿ ಇರಿ ಕರ್ಮ ಅನುಭವಿಸಿ, ಹೇಗೂ ಅವಳಂತೂ ದುಡ್ಡು ಕಟ್ಟೋದಿಲ್ಲ, ಬೀದಿಗೆ ಬೀಳ್ತೀರಿ, ಬೀದಿಲಿ ಹೋಗಿ ಅಂತ ಹೇಳ್ತಿದ್ರೆ ಏನು ಬೇಕಿದ್ರೂ ಮಾಡ್ತೀವಿ, ನನ್ನ ಸೊಸೆ ಇರಬೇಕು ಅಂದರೆ ಇರ್ತೀವಿ, ಹೋಗಬೇಕು ಅಂದರೆ ಹೋಗ್ತೀವಿ, ನನ್ನ ಸೊಸೆ ಹೇಳ್ದಾಗೆ ನಾವು ಕೇಳೋದು ಅಂತ ಹೇಳಿ ಕುಸುಮವ್ರು ಹೇಳ್ತಾರೆ. ನಿಮ್ಮಂಥವ್ರಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಬುದ್ಧಿ ಅಂತೂ ಬರುವುದಿಲ್ಲ ಅಂತ ಅನ್ಕೋತಿದ್ದಾಗ ಈ ಕಡೆ ತಾಂಡವ್ ಕಾಲ್ ಮಾಡ್ತಾರೆ ಭಾಗ್ಯಗೆ. ಅದ್ರ ನಡುವೆ ಆಲ್ರೆಡಿ ಭಾಗ್ಯ ನನಗೆ ದುಡ್ಡು ಕೊಟ್ಟರೆ ಸಾಕು ಅಂತ ಹೇಳಿ ಕುತ್ಕೊಂಡಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಕಾಲ್ ಮಾಡಿದ್ದೆ ತಕ್ಷಣ ಕಾಲ್ ರಿಸೀವ್ ಮಾಡಿಬಿಡ್ತಾರೆ ಭಾಗ್ಯ. ಓ ಏನು ಕೆಲಸ ಇಲ್ಲದೆ ಕೂತ್ಕೊಂಡಿದ್ಯಾ, ಅದಕ್ಕೋಸ್ಕರ ಇಷ್ಟು ಬೇಗ ಕಾಲ್ ರಿಸೀವ್ ಮಾಡಿಬಿಟ್ಟಿಯಲ್ಲ, ಇಲ್ಲೇ ಗೊತ್ತಾಗ್ತಿದೆ ಬಿಡು ನಿನ್ನ ಕೆಲಸ ಇಲ್ಲದೆ ಕೂತ್ಕೊಂಡಿದ್ಯಾ ಅಂತ. ಪಾಪ ಮನೆ ಅಂತೂ ಬಿಡಿಸ್ಕೊಡೋಕ್ಕಾಗಲ್ವಲ್ಲ ನಿನ್ನಿಂದ, ಹೇಗೆ ಬಿಡಿಸ್ಕೋತೀಯ, ಅಷ್ಟು ದುಡ್ಡು ಕೊಟ್ಟು ನಿನ್ನಿಂದ ಇವತ್ತು ಬಂದು ಮನೆ ಬಿಡಿಸ್ಕೊಡೋಕ್ಕಾಗುತ್ತಾ, ಮನೆ ಹೋಯಿತು ಅಂತಿದ್ದಾಗ ಈ ಕಡೆ ನಿಜವಾಗ್ಲೂ ಕೂಡ ಕುಸುಮ ಅವರು ತಾಂಡವನ್ನ ಇಂದ ನಿಜವಾಗ್ಲೂ ಕೂಡ ಪೂಜಾ ಕೈಯಿಂದ ಫೋನ್ ಮಾಡಿಸ್ತಾರೆ ಭಾಗ್ಯಗೆ. ನಂತರ ಪೂಜಾ ಫೋನ್ ಮಾಡೋಕ್ಕೂ ಮುನ್ನನೇ ಈ ಕಡೆ ಭಾಗ್ಯ ಈ ಕಡೆ ತಾಂಡವ್ ಹೇಳ್ತಿದ್ದಾಗೆ ಎಚ್ಚೆತ್ಕೋತಾರೆ. Because EMI ಅವ್ರು ಬಂದಿದ್ದಾರೆ, ಮೊದಲು ಹೋಗಿ ದುಡ್ಡು ಕಟ್ಟಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ಆ ಒಂದು ಅಡುಗೆ ಮಾಡಿಸೋರು ಬರ್ತಿದ್ದಾಗನೇ ಈ ಕಡೆ ಭಾಗ್ಯ ಅವರನ್ನು ಮಾತಾಡ್ಸೋಕೆ ಹೋದಾಗ, ಅಮ್ಮ ತುಂಬ ಚೆನ್ನಾಗಿತ್ತಮ್ಮ ಅಡುಗೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ರುಚಿಯಾಗಿ ನಮ್ಮ ಮರ್ಯಾದೆನ ಉಳಿಸ್ಬಿಟ್ಟಮ್ಮ, ನಿಜವಾಗ್ಲೂ ನೀನು ಇಲ್ಲದೆ ಇದ್ದಿದ್ರೆ ಖಂಡಿತ ನಮ್ಮ ಮರ್ಯಾದೆ ಅಂತೂ ಉಳಿತಾ ಇರಲಿಲ್ಲ. ನೀನು ದೇವರಾಗಿ ಬಂದು ಕಾಪಾಡಿಬಿಟ್ಟೆ, ನಿನ್ನ ಕೈ ರುಚಿ ಅಂತೂ ರುಚಿಯೋ ರುಚಿ, ನಮ್ಮನೆ ಯಾವುದೇ ಫಂಕ್ಷನ್ ಆದರೂ ಕೂಡ ನೀನೇ ಅಡುಗೆ ಮಾಡಬೇಕು ಅಂತಾರೆ. ಖಂಡಿತ thank you sir, ಖಂಡಿತ ಮಾಡಿಕೊಡ್ತೀನಿ, ಆದರೆ ನಿಜವಾಗ್ಲೂ ನನಗೆ ದುಡ್ಡಿನ ಅವಶ್ಯಕತೆ ಇದ್ದರೆ ದುಡ್ಡು ಕೊಡ್ತೀರಾ ಅಂದಾಗ, ಅಯ್ಯೋ ಮರ್ತೇ ಬಿಟ್ಟಿದ್ದೆ ಅಮ್ಮ, ಒಂದು ನಿಮಿಷ ಇರು, ಏ ಬಾರೋ ಇಲ್ಲಿ, ಇನ್ನೂ ಕೂಡ ದುಡ್ಡು ಪೇಮೆಂಟ್ ನಾ ಕೊಟ್ಟಿಲ್ವ, ಮೊದಲು ಕೊಟ್ಬಿಡು ಅಂತ ಹೇಳಿ ಫೋನ್ ಬರುತ್ತೆ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ಅವ್ರ ಹತ್ರಕ್ಕೆ ಅವರ PA ಬಂದಿದೆ, ತಗೊಳ್ಳಿ ಅಂತ ಹೇಳಿ ದುಡ್ಡು ಕೊಡ್ತಾರೆ. ದುಡ್ಡು ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ ಭಾಗ್ಯಗೆ. ಇದರಲ್ಲಿ 40,000 50,000 ಇದೆ ಅಲ್ವಾ ಅಂತ ಕೇಳಿದಕ್ಕೆ, ಇಲ್ಲಪ್ಪ 32,000 ಇದೆ ಅಂದಾಗ, ನೀವು 50,000 ಮಾತಾಡ್ತಿದ್ರಲ್ವಾ ಅಂದಾಗ, ಅದು ಎಲ್ಲ ರೇಷನ್ನು ಕೂಡ ಸೇರಿಸಿ ನಿಮಗೆ ನಾವೇ ರೇಷನ್ ತಂದು ಕೊಟ್ವಲ್ವಾ, ಅದಕ್ಕೆ 32,000 ಅಷ್ಟೇ ಕೊಟ್ಟಿರುವುದು, ಇದಕ್ಕೂ ಬೇರೆ ಜಾಸ್ತಿ ಕಂತು ಖಂಡಿತ ಕೊಡೋದಕ್ಕಂತೂ ಆಗೋದಿಲ್ಲ, ಬೇಡ ಅಂದರೆ ನಮ್ಮ ಓನರ್ಗೆ ಕೊಟ್ಟು ಹೋಗ್ಬಿಡಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಏನಪ್ಪ ಮಾಡೋದು ಅಂತ ತಲೆಗೆ ಕೈ ಹಾಕಿ ಕೂತ್ಕೊಂಡಿರ್ಬೇಕಿದ್ರೆ ಪೂಜಾ ಕಾಲ್ ಮಾಡ್ತಾರೆ. ಅಕ್ಕ ಇಲ್ಲಿ EMI ಅವರು ಬಂದಿದ್ದಾರೆ, ಏನು ಮಾಡ್ತಿದ್ಯಾ ನೀನು, ಇಲ್ಲ ಅಂದರೆ ಸೀಸ್ ಮಾಡ್ತೀವಿ ಅಂತಿದ್ದಾರೆ ಅಂದಾಗ, ಈ ರೀತಿ ಆಯಿತು 32,000 ಅಷ್ಟೇ ಕೊಟ್ಟರು ಅಂತ ಹೇಳ್ತಿದ್ದಾಗ ಆ ಕಡೆ ಕೇಕೆ ಹಾಕಿ ನಗ್ತಿದ್ದಾರೆ ಶ್ರೇಷ್ಠ ಮತ್ತು ತಾಂಡವ್. ಏನಪ್ಪ ಈ ರೀತಿ ಜನ ಇರ್ತಾರ, 50 ಅಂತ ಮಾತಾಡಿ 32 ಕೊಟ್ಟಿದ್ದಾರಲ್ಲ ಅಂತ ಕುಸುಮ ಅವರು ಅನ್ಕೋತಿದ್ರೆ, ಈ ಕಡೆ ಖಂಡಿತವಾಗ್ಲೂ ಅವಳಿಂದ 32 ಮೇಲೆ 1 ರೂಪಾಯಿ ಕೂಡ ತರೋಕೆ ಸಾಧ್ಯನೇ ಇಲ್ಲ ಅಂತ ತಾಂಡವ್ ಕೇಕೆ ಹಾಕಿ ನಗ್ತಿದ್ದಾರೆ. ಅದ್ರ ನಡುವೆ EMI ಅವರು ಬ್ಯಾಂಕ್ ಅವ್ರು ಕೂಡ ಕಾಲ್ ಫೋನ್ ಇಸ್ಕೊಂಡಿದ್ದೆ, ನೋಡಿ ಅಮ್ಮ ನಮ್ಗೆ ಆಲ್ರೆಡಿ ತಡ ಆಗ್ತಿದೆ ಅಂದಾಗ, ಇನ್ನೊಂದು ಅರ್ಧ ಗಂಟೆ ಸರ್ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಒಂದು ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಜೊತೆಗೆ 32,000 ಅಂತೂ ಖಂಡಿತ ಆಗೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಪೂಜಾ ಇವತ್ತು ಹೇಗೆ ನನ್ನ ಅಕ್ಕ ಇಷ್ಟು ದುಡ್ಡನ್ನು ಹೊಂದಿಸಿದ್ಲು, ನಾಳೆ ಕೂಡ ಹೊಂದಿಸ್ತಾಳೆ, ಜಸ್ಟ್ ಒನ್ ಡೇ ಟೈಮ್ ಕೊಡಿ ಅಂತ ಪೂಜಾ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಈ ಕಡೆ ಇಲ್ಲ ಅಮ್ಮ ಬ್ಯಾಂಕವ್ರು ಅನ್ಕೊಂಡಿದ್ರು ಏನು ಅನ್ಕೊಂಡಿದ್ರ ನಮ್ಮನ್ನ, ನೀವು ಖಂಡಿತ ಅದೆಲ್ಲ ಸಾಧ್ಯನೇ ಇಲ್ಲ, ಇವತ್ತು 40,000 ಬಂದ್ಬಿಡಬೇಕು ನಮಗೆ ಅಂತ ಹೇಳ್ತಾರೆ. ಅದರ ನಡುವೆ ಅತ್ತ ಕಡೆ ಭಾಗ್ಯ ಏನಪ್ಪ ಮಾಡೋದು ದೇವ್ರೆ, ಯಾಕೆಂತ ಕಷ್ಟ ಕೊಡ್ತಿದ್ಯಾ, 40,000 ಬೇಕು, ನಾನು ಎಲ್ಲಿಂದ ಹೊಂದಿಸ್ಲಿ 40,000ನ ಅಂತ ತಲೆ ಮೇಲೆ ಕಾಯಿ ಹಾಕ್ಕೊಂಡಿರ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಅರ್ಧ ಗಂಟೆ ಹಾಗೆ ಬಿಡುತ್ತೆ. ನೋಡಿದ್ರ ಅರ್ಧ ಗಂಟೆ ಆದರೂ ಕೂಡ ಭಾಗ್ಯ ಬರಲೇ ಇಲ್ಲ. ಖಂಡಿತವಾಗ್ಲೂ ಅವಳಿಂದ 40,000 ಹೊಂದ್ಸೋಕ್ಕಾಗೋದಿಲ್ಲ, ನೀವು ಮನೆ ಸೀಸ್ ಮಾಡಿಬಿಡಿ ಅಂತ ಹೇಳ್ತಿದ್ರೆ, ಈ ಕಡೆ ಬ್ಯಾಂಕ್ ಅವ್ರು ಕೂಡ ಇನ್ನೇನು ಮಾಡೋದು, ಅರ್ಧ ಗಂಟೆ ಆಗ್ತದೆ, ನಾವು ಇನ್ನೇನು ಕೂಡ ಕಾಯೋಕ್ಕಾಗೋದಿಲ್ಲ, ಸೀಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಈ ಕಡೆ ತಾಂಡವಂತೂ ಕೇಕೆ ಹಾಕಿ ನಗ್ತಿದ್ರೆ ಇನ್ನೇನು ಸೀಸ್ ಮಾಡೋಕೆ ಹೊರಡಬೇಕು, ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಭಾಗ್ಯ ಬಂದ್ಲು ಅಂತ. ಜೊತೆಗೆ ದುಡ್ಡು ತಂದಿದ್ರಮ್ಮ ಅಂತ ಹೇಳಿದಾಗ ತೊಗೊಂಡು ಬಂದಿದ್ದೀನಿ ತಗೊಳ್ಳಿ ಅಂತ ದುಡ್ಡು ಕೊಡ್ತಾರೆ. ಖಂಡಿತ ಅದರಲ್ಲಿರೋದು 32,000 ಅಷ್ಟೇ, ಖಂಡಿತ ನಿಮ್ಮ ದುಡ್ಡಂತೂ ಇವಳು ಕೊಡೋಕ್ಕಂತೂ ಸಾಧ್ಯ ಇಲ್ಲ, ಒಂದು ಸೀಸ್ ಮಾಡಿ ಬೇಕಿದ್ರೆ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುನಂದವರು ನೀವು ದುಡ್ಡು ಕೊಡ್ತೀರಾ ಅಳಿ ಅಂದರೆ ಅಂದಾಗ ಹೌದು ನಾನು ದುಡ್ಡು ಕೊಡ್ತೀನಿ, ಆದರೆ ಒಂದು ಕೆಲಸ ಮಾಡಬೇಕು ಭಾಗ್ಯ, ನನ್ನ ಮುಂದೆ ಮಂಡಿ ಊರಿ ಕುತ್ಕೊಂಡು ನಾನು ಸೋತೆ ಅಂತ ಒಪ್ಕೋಬೇಕು, ಅವಳೇನಾದರೂ ಒಪ್ಕೊಂಡ್ರೆ ನಾನು ಖಂಡಿತ ದುಡ್ಡು ಕೊಡ್ತೀನಿ ಅಂತಿದ್ದಾಗ ಇಲ್ಲಿ ಸುನಂದವ್ರಿಗೆ ಕೋಪ ಬಂದ್ಬಿಡುತ್ತೆ. ಎಲ್ಲರೂ ಕೂಡ ಸಿಟ್ಟು ಮಾಡ್ಕೋತಾ ಇದ್ರೆ ಈ ಕಡೆ ಭಾಗ್ಯ ಅಂತೂ ಹಾಗೆ ಮೌನವಾಗಿ ನಿಂತ್ಕೊಂಡಿದ್ದಾರೆ, ಏನೂ ಕೂಡ ಮಾತಾಡ್ತಿಲ್ಲ. ಈ ಕಡೆ ಆಗ ನಿಮ್ಮ ಮನೆ ಉಳಿಯತ್ತೆ, ಇಲ್ಲ ಅಂದರೆ ನೀವೆಲ್ಲ ಬೀದಿಗೆ ಬೀಳ್ತೀರಾ ಅಂತ ಕೂಡ ತಾಂಡವ್ ಎಚ್ಚರಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಕೊಟ್ಟಿರೋ ದುಡ್ಡನ್ನು ಕೂಡ ಬ್ಯಾಂಕ್ನವರು ಲೆಕ್ಕ ಹಾಕ್ತಾರೆ. ಏನಪ್ಪ ದುಡ್ಡಿಲ್ವಾ, ಹಾಗಿದ್ರೆ ನಾವು ಸೀಸ್ ಮಾಡಬೇಕಾಗತ್ತೆ ಅಂತ ಮೇನ್ ಹೆಡ್ ಆಫೀಸರ್ ಹೇಳಿದ್ದಕ್ಕೆ ಇಲ್ಲ ಸರ್, ಎಲ್ಲ ಕರೆಕ್ಟಾಗೇ ಇದೆ, 40,000 ಇದೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ನಗ್ತಾ ಇದ್ರೆ ಈ ಕಡೆ ತಾಂಡವ್ ಏನು 40,000 ಇದೆಯಾ, ಇಲ್ಲ ಖಂಡಿತ ಸಾಧ್ಯನೇ ಇಲ್ಲ, ಅವಳಿಂದ 32,000ದ ಮೇಲೆ 1 ರೂಪಾಯಿ ಹೊಂದ್ಸೋಕ್ಕೂ ಕೂಡ ಆಗೋದಿಲ್ಲ, ನೀವು ಕರೆಕ್ಟಾಗಿ ಎಣ್ಸಿ ಅಂತ ಹೇಳ್ತಿದ್ರೆ ನಾವು ಸರಿಯಾಗೇ ಎಣ್ಸಿದ್ದೀವಿ ಸರ್ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಬೇಕಿದ್ರೆ ಅವ್ರಿಗೂ ಕೊಡಿ ಸರ್, ಎಣಿಸ್ಕೊಡ್ಲಿ, 40,000 ಇದೆ ಅದರಲ್ಲಿ ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲ ಖುಷಿ ಆಗ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಮುಖ ಮುಖ ನೋಡ್ಕೋತಿದ್ದಾರೆ, ಏನಪ್ಪ ಮಾಡೋದು, ಮುಗೀತಲ್ಲ, ಗೆದ್ದುಬಿಟ್ಲಲ್ಲ, ಮನೇನ ಉಳಿಸ್ಕೊಂಡ್ಬಿಟ್ಲಲ್ಲ ಅಂತ. ಈ ಕಡೆ ಅಪ್ಪ ಅಂತೂ ತಾಂಡವ್ಗೆ ನೋಡಿದೆ, ನನ್ನ ಸೊಸೆ ಏನು ಅಂತ ಗೊತ್ತಾಯ್ತಾ, ನನ್ನ ಸೊಸೆ ಯಾವತ್ತೂ ಕೂಡ ನಮ್ಮ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ದುಡ್ಡು ಕೊಟ್ಟು ಮನೆ ಉಳಿಸ್ಕೊಂಡಿದ್ದಾಯ್ತು, ಹೆಣ್ಣು ಉಳಿ ಅಂತ ಹೇಳಿ ತಾಂಡವ್ಗೆ ತೋರಿಸಿದ್ದು ಆಯಿತು. ಭಾಗ್ಯನ ಎಮ್ಮೆ ಎಮ್ಮೆ ಅಂತಿದ್ದ ತಾಂಡವ್ ಭಾಗ್ಯ ಅವತಾರಕ್ಕೆ ನಿಜವಾಗ್ಲೂ ವಿಲ ವಿಲ ಅಂತ ಒದ್ದಾಡಿದ್ದು ಕೂಡ ಆಯಿತು. ಇನ್ನು ಏನೇ ಇದ್ರೂ ಖಂಡಿತವಾಗ್ಲೂ ಮನೆಯಿಂದ ಔಟ್ ಆಗೋದಷ್ಟೇ ಭಾಗ್ಯ. ಮಾಡಿದುಣ್ಣೋ ಮಹಾರಾಯ, ಮಾಡಿರೋ ಕರ್ಮಕ್ಕೆ ಖಂಡಿತ ಅವಮಾನ ಅನುಭವಿಸ್ಲೇಬೇಕು. ತಾಂಡವ್ ಮತ್ತು ಶ್ರೇಷ್ಠ ಮುಖಕ್ಕೆ ಮಹಾ ಮಂಗಳಾರತಿ ಮಾಡಲೇಬೇಕು. ಕುಸುಮ ಮತ್ತು ಧರ್ಮ ಅಂಕಲ್ ಸೇರ್ಕೊಂಡಿದ್ದೆ ಸಖತ್ತಾಗಿ ಮಹಾ ಮಂಗಳಾರತಿ ಮಾಡಿ ತಾಂಡವ್ ಶ್ರೇಷ್ಠನ ಮನೆಯಿಂದ ಆಚೆಗೆ ಹಾಕೋದಂತೂ ಗ್ಯಾರಂಟಿ. ಹಾಗೆ ಭಾಗ್ಯ ಕೂಡ ಸಖತ್ತಾಗಿ ಟಕ್ಕರ್ ಕೊಡೋದಂತೂ ಗ್ಯಾರಂಟಿ.